Hi hello ನಮಸ್ತೆ, welcome to our Belagavi couples YouTube channel.
ಯಾರು?
ನೋಡ್ರಿ, ಇವತ್ತ ವಿಶೇಷ ಏನಪ್ಪ ಅಂದ್ರೆ ನಮ್ಮೂರಿಂದ ನಮ್ಮ ಬಸವನ ಬಾಗೇವಾಡಿಯಿಂದ ನನ್ನ ಚಡ್ಡಿ ದೋಸ್ತ ಬಂದಿದ್ದಾನೆ.
ಹೈ ಮಾಡಿ.
ಹಂಗೆ ಅವ್ರ ಮಿಸ್ಸಸ್
ನಾಳೆ ಯೂಟ್ಯೂಬ್ನ್ಯಾಗ ಬರೋಣ ಎಲ್ಲರೂ.
ಪರಿಚಯ ಭೇಟಿಯಾಗಕ್ಕೆ ಬಂದಿದ್ದಾರೆ. ನೋಡ್ರಿ, ಇವತ್ತಿನಿಂದ ಇವತ್ತು ಯಾವ ವಾರ? ಶುಕ್ರವಾರ ಸಾಯಂಕಾಲ ಅಂದ್ರೆ 6 ಗಂಟೆ ಆಗೈತಿ ಈಗ. ಇವತ್ತಿನಿಂದ ವ್ಲಾಗ್ ಚಾಲು. ಇದು 2-3 ದಿನದ ವ್ಲಾಗ್ ಆಗಿರ್ತೈತೆ ರೀ. ನೋಡೋಣ ಬನ್ನಾಡ್ರಿ ಏನೇನು ಆಗ್ತೈತಿ ಏನೇನಿಲ್ಲ. ಈಗ ಸದ್ಯಕ್ಕೆ ಎಲ್ಲಿ ಹೊಂಟೀವಿ ನೋಡ್ರಿ.
ಬ್ಯಾಕ್ ಕ್ಯಾಮ್ರಾ ಬ್ಯಾಕ್ ಅಡ್ಡ ಅಡ್ಡ ಮೊಬೈಲ್
ನಾವು ಇವತ್ತು ಬಂದೀವ್ರಿ ನೆಹರು ನಗರ್ ಡಿಮಾರ್ಟ್ ಕಡೆ.
ಆ ಕಡೆ ಈ ಕಡೆ.
ಡಿಮಾರ್ಟ್ ಒಳಗೆ ಸ್ವಲ್ಪ ಸಂತಿ ಐತಿ, ಸಂತಿ ತಗೊಂಡು ಹಂಗೆ ಸ್ವಲ್ಪ ಬಟ್ಟೆ ಗಿಟ್ಟಿ ತಗೊಂಡು ನೋಡಿಕೊಂಡು ಸಿಟಿ ರೌಂಡ್ ಹಾಕ್ಕೊಂಡು ವಾಪಸ್ ಮನೆ ಕಡೆ ಹೋಗ್ಬೇಕ್ರಿ. ನಡೀರಿ ನೋಡೋಣ ಏನೇನಾಗ್ತೈತಿ.
ಗಾಡಿ ರಶ್ ಅದಾವ, ಮಂದಿನ್ ರಶ್ ಇಲ್ಲ.
ಮುಂದೋರಿ ಹಿಂದ್ ಬರಂಗಿಲ್ಲ ಸರ್. ಮುಂದೆ ಟರ್ನ್ ಮಾಡ್ಕೊಂಡು ಮಾತ್ರ ನಂಬರ್ ಹತ್ರ.
ಅದೇ ಒಂದು ತಪ್ಪು ನನ್ನ ಮೊದಲು. ನಾ ಅವ್ರಿಗೆ ನನಗೆ ನಾರ್ಮಲ್ ಎಷ್ಟಿತ್ತಲ್ಲ.
ಇವರ ಶಾಪಿಂಗ್ ಅಂತೂ ಜೋರು ನಡ್ದೈತಿ. ಬಟ್ಟೆ ಗಿಟ್ಟಿ ತಗೊಳ್ಳೋದು. ಇವ್ರು ನೋಡ್ರಿ ಆಟಿಕೆ ಸಾಮಾನು ಏನೇನೋ ನೋಡತ್ತಾರ. ಮೇಡಮ್ ಅವ್ರು ಫುಲ್ ಸೈಲೆಂಟ್ ರೀ ಅವರು, ನಮ್ಮ ಫ್ರೆಂಡ್ ಅವ್ರ ಮಿಸ್ಸಸ್ ಒಟ್ಟು ಮಾತಾಡೋದಿಲ್ಲ. ಓಕೆ, ಎಲ್ಲ ಶಾಪಿಂಗ್ ಗಿಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದು ಬರಬೇಕಾದ್ರೆ ಟೈಮ್ 9 ಗಂಟೆ ಆತ್ರಿ. 9ಏನೋ 10ಏನೋ ಲೇಟ್ ಆತ್ರಿ. ಬಂದು ಲೇಟಾಗಿ ಊಟ ಗೀಟ ಮಾಡಿಕೊಂಡು ಟಿವಿ ಗಿವಿ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಮಾತಾಡ್ಕೊಂಡು ಹಂಗೆ ಇವತ್ತೊಂದು ದಿನ ನಿದ್ದೆ ಹೊಡೆದು ಬಿಟ್ಟೆವು ನೋಡ್ರಿ. ಮತ್ತು ಬೆಳಿಗ್ಗೆ ಬೆಳಿಗ್ಗೆ ಇದು ಬೆಳಿಗ್ಗೆ ಮುಂಜಾನೆ ಎದ್ದು ಜಳಕ ಗಿಳಕ ಮಾಡ್ಕೊಂಡು ಫುಲ್ ಫ್ರೆಶ್ ಆಗಿ ರೆಡಿಯಾಗಿ ನಾಷ್ಟ ಮಾಡ್ಬೇಕಂತೇಳಿ ಅವರಂತೂ ಬರೋವಲ್ಲ ರೀ. ಅವರು ಕೆಲಸ ಸಿಕ್ಕಾಪಟ್ಟೆ ಮಾಡತ್ತಾರೆ ಇಬ್ಬರು ಮೇಡಮ್ಗಳು. ನಮಗೆ ತಡ್ಕೊಳಕ್ಕಾಗೋದಿಲ್ಲ, ನಾವು ನಾಷ್ಟ ಮಾಡತ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ. ಇಲ್ಲಿ ಏನು ಹರಿಯಾಕತ್ತೇನಂದ್ರೆ ಇದು ಖಜೂರಿ ಅಂತಾರೆ ನೋಡ್ರಿ ನಮ್ಮ ಕಡೆ. ನಿಮ್ಮ ಕಡೆ ಏನಂತಾರಂತ ಕಮೆಂಟ್ ಮಾಡಿರಿ.
ಏ ನಾ ಬೇಡ, ಫೋನ್ ಬೇಡ. ಬಂದ್ರೆ.
ನಿನ್ನೆ ಡಿಮಾರ್ಟಿಗೆ ಹೋಗಿ ಎಲ್ಲ ತೊಗೊಂಡು ಬಂದೀವಿ ನೋಡ್ರಿ. ಬಾಳೆಕಾಯಿ ಚಿಪ್ಸ್, ಕುರ್ಕುರೆ, ಅದು ಇದು ಸುಡ್ಗಾಡು ಹಾಳು ಮೂಳು ಬಿಸ್ಕೆಟ್ ಎಲ್ಲ ತಂದು ತಿನ್ನತ್ತೀವಿ ರೀ. ಅದ್ರಾಗ ನನಗೆ ನಿನ್ನೆಯಿಂದ ಸ್ವಲ್ಪ ಹಲ್ಲು ನೋವು ಸ್ಟಾರ್ಟ್ ಆಗಿಬಿಟ್ಟೈತೆ ರೀ, ಸಿಕ್ಕಾಪಟ್ಟೆ ಹಲ್ಲು ನೋವು. ಒಟ್ಟು ನಿನ್ನೆ ರಾತ್ರಿ ಅಂತೂ ಫುಲ್ ನಿದ್ದೆ ಮಾಡಿಸ್ಕೊಟ್ಟಿಲ್ಲ ರೀ ಬೆಳ್ತನ ನೋವು, ಆ ನಮೂನಿ ಹಲ್ಲು ನೋವು ಆಗೈತಿ. ಈಗ ಸದ್ಯಕ್ಕೆ ಟ್ಯಾಬ್ಲೆಟ್ ತೊಗೊಂಡೇನಿ, ನಾಳೆ ಹಾಸ್ಪಿಟಲ್ ತೋರಿಸ್ಕೊಂಡು ಬರ್ಬೇಕು ರೀ. ಇವ್ರು ಮೇಡಮವ್ರು ಬಂದ್ರು ನೋಡ್ರಿ, ಇವ್ರ ಮಿಸ್ಸಸ್ ಒಟ್ಟು ಮಾತಾಡೋದಿಲ್ಲ ರೀ, ಒಟ್ಟು ಗಳಿಬಿಳಿಲ್ಲ, ಒಟ್ಟು ಊಟ ಸಹಿತ ಮಾಡಂಗಿಲ್ಲ.
ಹ್ಮ್. ಚಿಕನ್ ಇಂಥದ ಸಂಬಂಧ ನಾ ಮಾತಾಡಲ್ಲ ಹೇಳಿದ್ದೆ ಡೇಟ್.
ಸಿಕ್ಕಾಪಟ್ಟೆ ಬೈದು ಹೊಡೆದು ಊಟ ಸಣ್ಣ ಹುಡುಗರಂಗೆ ಊಟ ಮಾಡಿಸ್ಬೇಕು ಇವರಿಗೆ.
ಅದು ಅವನು
ತಿನ್ನತ್ತಿಲ್ಲ, ನಾನಂತೂ ಬೈಯತ್ತೀನಿ. ಎಟ್ಟು ಕೊಟ್ಟರು ಎಟ್ಟು ಬೈದ್ರೂ ಅಟ್ಟಾದ್ರೂ ತಿನ್ನಕತ್ತೇ ಇಲ್ಲ ಅವರು.
ಏನ ಅದನ್ನ ಹಚ್ಕೊಂಡ್ ಬಿಡ ಬೇಡ. ಏ, ಚಿಕನ್ ಪೀಸ್ ಕೊಟ್ಟಂಗ ಸಲ ನೀನು ಇರ್ತದ ಮಸ್ತ್ ಇರ್ತದ ತಿನ್ನ. ಮಸ್ತ್ ಬರ್ತದ.
ಇವ್ರು ನಮ್ಮ ಮೇಡಮ್ಮವ್ರು ನೋಡ್ರಿ, ನಮ್ಮ ಮೇಡಮ್ಮವ್ರು ಸುಮ್ಮ ಖಾಲಿ ಪ್ರಾಟಿ ಅಡ್ಯಾಡಕತ್ತಾರ ಅಂದ್ರೆ ಕೆಲಸ ಮಾಡತ್ತಾರ. ಇಷ್ಟೊತ್ತನ ಕೆಲಸ ಮಾಡಿದಾರೆ, ಈಗ ಬಂದರು. ಇವತ್ತು ಸಂಡೇ ಬೇರೆ ಐತಿ, ಸಿಕ್ಕಾಪಟ್ಟೆ ಕೆಲಸ ಎಲ್ಲ, ಮನೆ ಕ್ಲೀನ್ ಮಾಡೋದು ಅದು ಇದು ಸುಡುಗಾಡು ಮಾಡೋದು, ಸಿಕ್ಕಾಪಟ್ಟೆ ಕೆಲಸ ಇರ್ತಾವ್ರಿ ಇವತ್ತು.
ಯಾರು ನೋಡಿದ್ರು ಚಿಕ್ಕ ಇಲ್ಲ.
ಫೈನಲ್ ಆಗಿ ನಾಷ್ಟ ಮಾಡತ್ತೀವ್ರಿ ಎಲ್ಲರೂ ಸೇರಿ. ಬರ್ರಿ ನಾಷ್ಟ ಮಾಡೋಣ ನೀವು. ಈ ಮೇಡಮ್ಮವ್ರು ಹಾಯ್ ಮಾಡಿಲ್ಲ ಇನ್ನೂ ನೋಡ್ರಿ, ಹಾಯ್ ಮಾಡ್ರಿ ಮೇಡಮ್.
ಚಾ ಕುಡಿಯಲ್ಲ. ನಮ್ಮ ಕಡೆ ನಾಷ್ಟ ಮಾಡಿ ಆಮೇಲೆ ಚಾ ಕೊಡ್ತಾರೆ.
ಇವ್ರು ನೋಡ್ರಿ ಎಲ್ಲಾನು ದೇವ್ರಿಗೆ ತೋರಿಸಿ ಅದೇನೋ ನೈವೇದ್ಯ ಇಡೋದು ತಿಂತಾರಲ್ಲ ಹಂಗೆ ಮಾಡತ್ತಾರ. ಓಕೆ, ಹಂಗೆ ನಾಷ್ಟ ಗಿಷ್ಟ ಮುಗಿಸ್ಕೊಂಡು ಸ್ವಲ್ಪ ರೆಡಿಯಾಗಿ ಸ್ವಲ್ಪ ಇಲ್ಲೇ ಪರಿಚಯ ಇರೋರ ಮನೆಗೆ ಬಂದೀವ್ರಿ. ಇಲ್ಲೇ ಬೆಳಗಾವಿ ಒಳಗೆ ಪರಿಚಯ ಇರೋರ ಮನೆಗೆ ಬಂದು ಚಹಾ ಗೀ ಕುಡಿದು ಚೂಡ ಗಿಡ ಕೊಟ್ಟರು, ತಿಂದ್ಕೊಂಡು ಹಂಗೆ ಸ್ವಲ್ಪ ಮಧ್ಯಾಹ್ನ ಆತು.
ಯಾಕೆ?
ಮಧ್ಯಾಹ್ನ ಹಂಗೆ ಊಟ ಮಾಡ್ಬೇಕಂತೇಳಿ ಹೋಟೆಲ್ಗೆ ಬಂದೀವ್ರಿ.
ಹಿಂಗೆ ಒಂದು ಫೋಟೋ ಮಾಡಿದ್ರೆ.
ಊಟ ಗೀಟ ಮಾಡಿದೀವಿ. ಇಲ್ಲೆಲ್ಲ ಸಿಕ್ಕಾಪಟ್ಟೆ ಹೊಟ್ಟೆನೂ ಹಸ್ದಿತ್ತು. ಹಂಗೆ ತಿರ್ಗಾಡಿದ್ವಿ, ತಿರ್ಗಾಡಿ ತಿರ್ಗಾಡಿ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ದು ಊಟ ಮಾಡಿದೆವು.
ಮೈಕ್ ಪ್ಲೀಸ್.
ಊಟ ಗೀಟ ಮಾಡಿಕೊಂಡು ಒಂದು V2 ಮಾಲ್ಗೆ ಹೋದೆವು ರೀ. V2 mall ಹೋಗಿ ಅಲ್ಲಿ ಸಿಕ್ಕಾಪಟ್ಟೆ ಟೈಮ್ ಆಯ್ತು ರೀ. ಅಲ್ಲಿ ಬಟ್ಟೆ ಗಿಟ್ಟೆ ತೊಗೊಂಡು ಎಲ್ಲ ಸಿಕ್ಕಾಪಟ್ಟೆ ಲೇಟ್ ಆಯ್ತು. ಅದನ್ನು ವಿಡಿಯೋ ಮಾಡೋಕ್ಕಾಗಿಲ್ಲ. ಅಲ್ಲಿ ಸ್ವಲ್ಪ ಕಾರಣಾಂತರದಿಂದ ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಅಲ್ಲಿಂದ ಅದನ್ನು ಮುಗಿಸ್ಕೊಂಡು ಸಾಯಂಕಾಲ 6ರಿಂದ 7 ಗಂಟೆ ಆತು ರೀ ಬರ್ಬೇಕಾದ್ರೆ. ಎಲ್ಲಿ ಬಂದೀವಿ ಅಂದ್ರೆ ನಾವೀಗ ನೋಡ್ರಿ ಇಲ್ಲಿ ಕಾಣಿಸ್ತೈತಿ, ಈಗ ನಾವು ಬಂದೀವಿ.
Belagavi Kanabargi Siddeshwara temple ನೋಡ್ರಿ ಹೆಂಗೈತಿ. ಆಲ್ರೆಡಿ ನೋಡಿರ್ಬೇಕು, ಸಿಕ್ಕಾಪಟ್ಟೆ ವಿಡಿಯೋಗಳು ಹಾಕಿದ್ದೀನಿ. ಮತ್ತು ಫೈನಲ್ ಆಗಿ ಇಲ್ಲೇ ಬಂದೀವಿ ಹೊಳ್ಳೆ ನೋಡಕ್ಕೆ, ಯಾಕಂದ್ರೆ ಅವ್ರು ನೋಡಿದ್ದಿಲ್ಲಲ್ರಿ, ಅವ್ರಿಗೆ ತೋರಿಸ್ಬೇಕಂತೇಳಿ ಸಿದ್ದೇಶ್ವರ ಟೆಂಪಲ್ಗೆ ಬಂದೀವ್ರಿ. ಬರ್ರಿ ನೋಡೋಣ, ಮ್ಯಾಲೆ ಹೋಗೋಣ. ಸಿಕ್ಕಾಪಟ್ಟೆ ಮೆಟ್ಲುಗಳದಾವು, ಅಲ್ಲಿ ಏರ್ಕೊಂಡು ಮ್ಯಾಗ ಹೋಗ್ಬೇಕಾದ್ರೆ ಹೈರಾಣ ಮಟ್ಟೆ ಆಗಿ ಹೋಗ್ಬಿಡ್ತೈತ್ರಿ. ಇಲ್ಲೊಂದು ಠನ್ ಅಂತೇಳಿ ಗಂಟೆ ಹೊಡೇನು, ಗಂಟೆ ಹೊಡೆದು ಹಂಗೆ ಮ್ಯಾಲೆ ಹೋಗೋಣ. ಈ ಮೇಡಮ್ ಅವರು ನಮ್ಮ ಮೇಡಮ್ ಅವ್ರು ಫೋಟೋ ತಕ್ಕೋಬೇಕು ಫೋಟೋ ತಕ್ಕೋಬೇಕು ಅನ್ನತ್ತಾರ. ಅವ್ರ ಮೊಬೈಲ್ ನೋಡಿದ್ರೆ ಹೇಳಿರಲ್ಲ, ಮೊನ್ನೆ ಹೇಳಿದೇನಲ್ಲ, ಮೊಬೈಲ್ ಎಲ್ಲ ಖರಾಬ್ ಆಗೈತೆ ಅವ್ರದ್ದು, ಹೊಸ ಮೊಬೈಲ್ ತೊಗೊಳ್ಳೋವರೆಗೂ ದಿನ ತೊಂಡ್ರೆ ಜಗಳ. ಈಗಲೂ ಅದೇ ನೋಡ್ರಿ ನೋಡ್ರಿ ಎಷ್ಟು ಸಿಟ್ಟಾಗ್ಯಾರ ಮೇಡಮ್, ಬರಾಕ್ತಾ ಇರಲಿಲ್ಲ ಮ್ಯಾಗ.
ಇವ್ರು ನೋಡ್ರಿ ಟೆಂಪಲ್ ಬಂದ್ ಕಿಶ ಅಳಾಕತ್ತಾರ.
ಓಕೆ, ಅವ್ರಿಗೊಂದು ಮೊಬೈಲ್ ಕೊಡಿಸ್ಬಿಡೋಣ್ರಿ ಫೈನಲ್ ಆಗಿ, ಅಂದ್ರೆ ಸಮಾಧಾನ ಆಕಾರ ನೋಡೋಣ.
ನೋಡು ಮೊಬೈಲ್ ಮ್ಯಾಗ್ ಮಾಡಿ ವಿಡಿಯೋ ತೆಗಿಯಾಕತ್ತಾನ.
ಅವಾಗ ಇನ್ನೊಂದು ಸ್ವಲ್ಪ ದಿನ ಹೋಗಲಿ, ಒಂದು ಹೊಸ ಮೊಬೈಲ್ ಕೊಡ್ಸೋಣ ಅವ್ರಿಗೆ.
ಇಲ್ಲ.
ಅವರು ನಮ್ ದೋಸ್ತನ್ ಮಿಸ್ಸಸ್ ರೀ, ಮೊಬೈಲ್ ಏನೋ ಆಗ್ಯದ ಅಂತ ಫುಲ್ ಶೀಟ್. ಇವ್ರು ನೋಡ್ರಿ ಫುಲ್ ಏನ ರುದ್ರ ಅವತಾರ ತಗೋತಾ ಇದಾರೆ. ಇದನ್ನ ಮಾತ್ರ ಏನು ಕಟ್ ಮಾಡಕ್ ಹೋಗ್ಬೇಡ, ಹಿಂಗೆ ಹಾಕ ಇದನ್ನ.
ಅಳು ನೀ ಅಳು. ಇವ್ರು ಮೇಡಮ್ ಅವ್ರು ನಮಸ್ಕಾರ ಮಾಡತ್ತಾರ ದೇವ್ರಿಗೆ, ಭಾಳ ಭಕ್ತಿ.
ಇವರು ಒಂಥರ.
ಗಣೇಶ ಅದ ನೋಡ್ರಿ, ನೋಡ್ಕೊರಿ. ಓಡ್ರಿ ಓಡ್ರಿ ಓಡು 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 ಓಡ್ರಿ. ಯಾರ ಮುಂದೆ ಹೋಗ್ತಾರ ಅವ್ರಿಗೊಂದು
ಏನ್ ಏನ್ ಹೇಳು.
ಬಾಳೆಹಣ್ಣು ಪ್ರಸಾದ. ಯಪ್ಪ, ಗೊತ್ತಳಿಕೆ ಇಲ್ಲೇ ನೀಗೋದಿಲ್ಲಿಕ್ಕೆ.
ಇಲ್ಲಿ ಅಂತ ಕರೆಕ್ಟ್ 101 ಪ್ಯಾಂಟನ್ಗೆ ಬಿಲ್ಲಿ ಕೂತೇನ್ರಿ ನಾನು. 95ನೇ ಪ್ಯಾಂಟನ್ಗೆ ಈಗ ಅವ್ರಿಬ್ರು ಕೂತಾರೆ. ಫೋಟೋ ಹೊಡ್ಕೋಬೇಕು, ನೀನ್ ಫೋಟೋ ಹಾಕೊಂಡ್ ನನ್ ಫೋಟೋ ಹೊಡ್ಕೊಳ್ಳೋರು ಯಾರು?
ಉಫ್, ಸಿಕ್ಕಾಪಟ್ಟೆ ಸುಸ್ತಾತ್ರಿ.
ನನ್ ಫೋಟೋ ತಕೊಂಡ್ ನಿನ್ ಕೈಯಾಗ ಕೊಡ್ತೀನಿ.
ಆಲ್ರೆಡಿ ಅರ್ಧ ಮೆಟ್ಲು ಹತ್ತಿ ಬಂದೀವಿ. ಏನೊಂದು ಕಡಿಮೆ ಅಂದ್ರೆ ಒಂದು 100 120 ಮೆಟ್ಲು ಇರ್ಬೋದೇನೋ, ಎನ್ಸಿಲ್ಲ ನಾವಂತೂ. ನೀವೇನಾರ ಬಂದು ಎನ್ಸಿದ್ರ ನೋಡಿದ್ರೆ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿರಿ ಬೆಳಗಾವಿಯವರು. ಓಕೆ, ಫೈನಲ್ ಆಗಿ ಅರ್ಧ ದಾರಿಗೆ ಬಂದೀವಿ. ಇನ್ನು ಮತ್ತೆ ಮ್ಯಾಲೆ ಹೊಂಟೇವು ನೋಡ್ರಿ. ಇನ್ನೂ ಸಿಕ್ಕಾಪಟ್ಟೆ ಮೆಟ್ಲು ಅದಾವ್ರಿ, ಸಿಕ್ಕಾಪಟ್ಟೆ ಹೈರಾಣ ಆಗ್ತೈತಿ ಏರ್ಬೇಕಾದ್ರೆ. ಆದರೂ ದೇವ್ರ ದರ್ಶನ ಮಾಡ್ಬೇಕಲ್ರಿ, ಏರ್ಲೇಬೇಕು. ದೇವ್ರ 100 ಮೆಟ್ಲು ಇರಲಿ, 200 ಇರಲಿ, 300 ಇರಲಿ, ಏರಿ ದೇವ್ರ ನಮಸ್ಕಾರ ಮಾಡ್ಕೊಂಡು ಬರಲೇಬೇಕು.
ಆಯಿತು, ಫೈನಲ್ ಆಗಿ ಬಂದೆವು ನೋಡ್ರಿ ಮ್ಯಾಲ ಗುಡಿ ಕಡೆ. ಗುಡಿ ಕಡೆ ಬಂದು ಇನ್ನೇ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು, ಟೈಮ್ ಅಂತೂ ಭಾಳ ಆಯ್ತು ರೀ, 7:30 ಆಯ್ತೇನೋ ಇಲ್ಲಿ. ಬರ್ರಿ ಒಳಗೆ ಹೋಗೋನು, ಗರ್ಭಗುಡಿ ಹೆಂಗೈತೆ ಅಂತ ನೋಡ್ರಿ. ನಮಸ್ಕಾರ ಮಾಡ್ಕೋತೀವಿ ರೀ. ನೀವು ನಮಸ್ಕಾರ ಮಾಡಿರಿ, ಆ ದೇವ್ರ ಸಿದ್ದೇಶ್ವರ ನಿಮಗೂ ಒಳ್ಳೇದು ಮಾಡಲಿ. ಓಕೆ, ಫೈನಲ್ ದರ್ಶನ ಗಿರ್ಶನ ಆತ್ರಿ. ಇಲ್ಲಿ ನೋಡ್ರಿ ಹೊರಗಿಂದು ವ್ಯೂ ಹೆಂಗೈತಿ, ಮ್ಯಾಲೆ ನಿಂತೀವಿ ನಾವು, ಎಷ್ಟು ಚಂದ ಐತಿ ನೋಡ್ರಿ ಮ್ಯಾಲೆ ನಿಂತು ನೋಡಿದ್ರೆ. ಇದು ಫುಲ್ ಸಿಟಿ ನೋಡ್ರಿ ಹೆಂಗೈತಿ. ಆಲ್ರೆಡಿ ಹೊತ್ತು ಮುಳುಗಾಕ ಬಂದೈತಲ್ಲ, ಹೆಂಗೆ ಕಾಣತೈತಿ ನೋಡ್ರಿ. ನಮ್ಮ ಕ್ಯಾಮ್ರಾ ಸರಿ ಇಲ್ಲ, ಕ್ಯಾಮ್ರಾ ಸರಿ ಇದ್ರೆ ಇನ್ನೂ ಮಸ್ತ್ ಕಾಣಿಸ್ತಿತ್ತು ಇದು. ಹೊತ್ತು ಮುಳುಗೋ ಟೈಮ ನೋಡ್ರಿ ಹೆಂಗೆ ಕಾಣತೈತಿ. ನಮ್ಮ ಮೇಡಮ್ ಅವ್ರು ಬಂದ್ರು ನೋಡ್ರಿ. ಇವರು ಫೋಟೋ ಅಂದ್ರೆ ಇವ್ರು ಕ್ಯಾಮ್ರಾ ಅಂದ್ರೆ ಸಾಕ್ರಿ, ಇವರು ಫುಲ್ ಫೋಸ್ ಕೊಡೋದು ಇವ್ರದ್ದು. ಇಲ್ಲಿ ನೋಡ್ರಿ ಶಿವ ಪಾರ್ವತಿ ಕುಂತಾರ, ನಮಸ್ಕಾರ ಮಾಡ್ಕೋರಿ. ಓಕೆ, ಬರ್ರಿ ಇನ್ನು ತಳಗ ಹೋಗುನು. ಟೈಮ್ ಅಂತೂ ಭಾಳ ಆಗೈತಿ, ಹೊಟ್ಟೆ ಹಸ್ತೈತಿ, ಇನ್ನೂ ಭಾಳ ಕೆಲಸ ಅದಾವ ಮುಂದೆ, ಹೋಗೋಣ ನಡೀರಿ. ಇದ್ರಾಗ ಭಾಳ ಮಾತಾಡಿದ್ದಿತ್ತು ರೀ, ಭಾಳ ಭಾರಿ ಫನ್ ಫನ್ ಮಾಡಿದ್ದೀವಿ. ಅದು ವಿಡಿಯೋ ವಾಯ್ಸ್ ಅಂದ್ರೆ ಧ್ವನಿ ಮ್ಯೂಟ್ ಮಾಡಿಬಿಟ್ಟೀನಿ ಅದನ್ನು. ಯಾಕಪ್ಪ ಅಂದ್ರೆ ಇಲ್ಲಿ ಹಾಡು ಹಚ್ಚಿದ್ರು, ಅದೇನಾರು ಕಾಪಿರೈಟ್ ಬರ್ಬೋದು ಅಂತೇಳಿ ಕಿಶಿ ನಾನು ಅದನ್ನು ಮ್ಯೂಟ್ ಮಾಡೀನಿ. ಅಲ್ಲಿ ಮತ್ತು ಅದಕ್ಕೆ ಆಮೇಲೆ ನಾನು ವಾಯ್ಸ್ ಕೊಟ್ಟು ಮಾತಾಡತ್ತೀನಿ. ಓಕೆ, ಫೈನಲ್ ಎಲ್ಲ ಗುಡಿ ಗಿಡಿ ಹಿಂಗೈತೆ ನೋಡ್ರಿ. ಎಲ್ಲ ಮುಗಿಸ್ಕೊಂಡು ಫೋಟೋ ಗಿಟೋ ತೆಗೆಸ್ಕೋಬೇಕು, ತೆಗೆಸ್ಕೊಂಡು ಇನ್ನು ಮನೆ ಕಡೆ ದಾರಿ ಹಿಡಿಬೇಕು ರೀ. ಓಕೆ, ಫೈನಲ್ ಆಗಿ ಫೋಟೋ ಗಿಟೋ ತಗೊಳ್ದಾಯ್ತು. ಇಲ್ಲೊಂದು ಸ್ವಲ್ಪ ಗಾರ್ಡನ್ದಾಗ ನೋಡ್ರಿ, ನಾವು ಭಾಳ ದಿವ್ಸದ ಮ್ಯಾಗ ಇಷ್ಟು ದೊಡ್ಡ ಫ್ಯಾಕ್ಟ್ ತೆಗಿತೀವಿ, ಆಟ ಆಡತ್ತೀವಿ ನೋಡ್ರಿ ಹೆಂಗೆ ನಡ್ದೈತಿ.
ವಿಡಿಯೋ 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 ಮಾಡತ್ತೀನ.
ಫ್ಲಾಶ್ ಲೈಟ್ ಹಾಕಿರಲ್ಲ. ಕಮಿಟಿ ಮೆಂಬರ್ ಬಂದ
ನಿಮ್ಗಿಬ್ಬರಿಗೂ ಇದನ್ನ ಕುಚಿಕ್ಕು ಕುಚಿಕ್ಕು ಸಾಂಗ್ ಐತ್ಲಾ ಇಡ್ಬೇಕು. ಕಾಲಿಲ್ಲ ಕಾಲು ಇತ್ರದ.
ದರ್ಶನ ಗಿರ್ಶನ ಮುಗಿಸ್ಕೊಂಡು ಪ್ರಸಾದ ಮಾಡ್ಕೊಂಡು ಇನ್ನು ಮನೆ ಕಡೆ ಹೋಗುಣ್ರಿ. ಟೈಮ್ ಅಂತೂ ಸಿಕ್ಕಾಪಟ್ಟೆ ಆಗ್ಯದ, ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕಲ್ಲ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ನೋಡೋ ಸಿಗ್ತೀವ್ರಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.